ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯ ಸಂಕಷ್ಟ, ಇಂದಿನಿಂದ ರಾಜ್ಯಾದ್ಯಂತ ಸಮೀಕ್ಷೆ. ದತ್ತಾಂಶ ಸಂಗ್ರಹಣೆಗೆ 59,000 ಶಿಕ್ಷಕರ ನೇಮಕ.
ಸಿಎಂ ಡಿಸಿಎಂ ನಡುವೆ ಮತ್ತೆ ಬಿಗ್ ಫೈಟ್. ಪರಿಷತ್ ಸದಸ್ಯರ ನೇಮಕ ವಿಚಾರದಲ್ಲಿ ಪೈಪೋಟಿ. ಹೈಕಮಾಂಡ್ ಪಟ್ಟಿ ವಾಪಸ್ ಮಾಡಿದ್ರು don't care.
ಜೆಡಿಎಸ್ನಲ್ಲಿ ಹೊಸ ಅಧ್ಯಕ್ಷರ ನೇಮಕ ಗೊಂದಲ. ನಿಖಿಲ್ಗೆ ಪಟ್ಟ ಕೊಡಲು ಶುರು, ಪರ ವಿರೋಧ. ನಾನೇ ಆಕಾಂಕ್ಷಿ ಎಂದು ಸಾರಾ ಮಹೇಶ್ ಪಟ್ಟು.
ಕಾಶ್ಮೀರದಲ್ಲಿ ಉಗ್ರರಿಂದ ಗುಂಡಿನ ದಾಳಿ ಕೇಸ್. ಇಂದು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆ. ಘೋರ ಹತ್ಯೆ ಕುರಿತು ಮಹತ್ವದ ಚರ್ಚೆ.
ಜಮ್ಮು ಕಾಶ್ಮೀರದಲ್ಲಿ ಮುಂದುವರೆದ ಉಗ್ರರ ದಾಳಿ. ಭಾರತೀಯ ಸೇನೆ ಗುರಿಯಾಗಿಸಿ ಮತ್ತೆ ಫೈರಿಂಗ್. ಸೇನೆಯಿಂದಲೂ ಉಗ್ರರಿಗೆ ತಕ್ಕ ಪ್ರತ್ಯುತ್ತರ.
ಕಾಶ್ಮೀರದಲ್ಲಿ ಪಾಕ್ ಉಗ್ರರಿಂದ ದಾಳಿಯಾದಂತಹ ಹಿನ್ನೆಲೆಯಲ್ಲಿ ಪಾಕ್ ಕೃತ್ಯಕ್ಕೆ ವಿಶ್ವದಾದ್ಯಂತ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಇವತ್ತು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಯನ್ನ ಕೂಡ ಕರೆದಿದೆ. ಹೈವೋಲ್ಟೇಜ್ ಮೀಟಿಂಗ್ ನಲ್ಲಿ ಮಹತ್ವದ ಚರ್ಚೆಯಾಗ್ಲಿಕ್ಕಿದೆ. ಕಾಶ್ಮೀರ ದಾಳಿಯ ಬಗ್ಗೆ ಚರ್ಚೆಯಾಗತ್ತೆ ಇವತ್ತು. ಗಂಭೀರವಾಗಿ ಸಭೆಯನ್ನ ಕರೆಯೋದಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿತ್ತು ಪಾಕಿಸ್ತಾನ. ಪೆಹಲ್ಗಾಮ್ನಲ್ಲಿ 26 ಜನರ ಪ್ರವಾಸಿಗರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಶ್ವಸಂಸ್ಥೆ ಸಭೆಯನ್ನ ಕರೆದಿರುವಂತದ್ದು. ಈ ಒಂದು ಸಭೆ ಸಾಕಷ್ಟು ಮಹತ್ವವನ್ನ ಕೂಡ ಪಡ್ಕೊಳ್ತಾ ಇದೆ. ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ವಿಚಾರ. ಆದ್ರೆ ಇನ್ನು ಪಾಕಿಸ್ತಾನ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದೆ ಉಗ್ರರಿಗೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಕೂಡ ಆಗತ್ತೆ. ಮತ್ತೊಂದು ಕಡೆ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ಹೇಳಿ ಭಾರತ ಈ ಬಾರಿ ಸರಿಯಾಗಿ ತಿರುಗೇಟನ್ನ ಕೊಡಬೇಕು ಅಂತ ಹೇಳಿ ಒಂದಷ್ಟು ತಯಾರಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಸೇನೆ ಕೂಡ ಸನ್ನದ್ಧವಾಗಿದೆ ಬಾರ್ಡರ್ನಲ್ಲಿ. ಸೊ ಸೇನೆಯಿಂದಲೂ ಕೂಡ ಒಂದಷ್ಟು ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಉಗ್ರರ ಮನೆಗಳನ್ನ ಉರುಳಿಸುವಲ್ಲೂ ಕೂಡ ಯಶಸ್ವಿ ಆಗ್ತಾ ಇರುವಂತದ್ದು. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸೇನೆಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಏನಂತ, ನೀವು ಏನೇ ನಿರ್ಧಾರವನ್ನ ಕೂಡ ತೆಗೆದುಕೊಂಡ್ರು ಅದಕ್ಕೆ ನಮ್ಮ ಸಹಮತ ಇದೆ, ಅದರಲ್ಲಿ ಯಾವುದೇ ಮಾತಿಲ್ಲ, ಹಿಂಜರಿಕೆ ಅನ್ನುವಂತಹ ಮಾತೇ ಇಲ್ಲ ಅನ್ನುವಂತಹ ಸಂದೇಶವನ್ನ ಕೂಡ ಕೊಟ್ಟಿದ್ರು. ಅದೇ ರೀತಿಯಾಗಿ ಗೃಹ ಸಚಿವರು ಕೂಡ ಹೇಳಿದ್ರು. ಇದೀಗ ಈ ಒಂದು ಸಭೆ ಸಾಕಷ್ಟು ಮಹತ್ವವನ್ನ ಕೂಡ ಪಡೆದುಕೊಳ್ತಾ ಇದೆ. ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ. ಈಗಾಗಲೇ ಯುದ್ಧ ಸಾರ್ಬಿಟ್ರೆ ಏನ್ ಮಾಡೋದು, ಯುದ್ಧ ಸಾರ್ಬಿಟ್ರೆ ಜಸ್ಟ್ 4 ದಿನ ಅಷ್ಟೇ ಅವ್ರ ಕೈಲಿ ಫೇಸ್ ಮಾಡೋದಕ್ಕೆ ಸಾಧ್ಯ, ಅದಾದ ನಂತರ ಅದ್ ಸಾಧ್ಯ ಆಗೋದಿಲ್ಲ ಅನ್ನೋದು ಕೂಡ ಪಾಕಿಸ್ತಾನಗೆ ಚೆನ್ನಾಗೇ ಗೊತ್ತಿದೆ. ಸೊ ಭಾರತದಿಂದ ಮುಂದುವರೆದ ಉಗ್ರರ ಬೇಟೆ, ಕಾಶ್ಮೀರದಲ್ಲಿ LET ಉಗ್ರನ ಹತ್ಯೆಯಾಗಿದೆ. ಪಹಲ್ಗಾಮ್ ದಾಳಿಗೆ ಸಾಥನ್ನ ಕೊಟ್ಟಿದ್ದರ ಬಗ್ಗೆ ಮಾಹಿತಿ ಕೂಡ ಲಭ್ಯ ಆಗಿದೆ. ದಾಳಿ ಸಂದರ್ಭದಲ್ಲಿ ಮತ್ತೊಬ್ಬ ಉಗ್ರ ಸೇನೆಯಿಂದ ಪರಾರಿಯಾಗಿದ್ದಾನೆ. ಪಕ್ಕದಲ್ಲೇ ಇದ್ದ ನದಿಗೆ ಹಾರಿ ಎಸ್ಕೇಪ್ ಆಗಿದ್ದಾನೆ ಮತ್ತೊಬ್ಬ ಉಗ್ರ ಅನ್ನೋದು ಗೊತ್ತಾಗ್ತಾ ಇದೆ. ಈ ಪೆಹಲ್ಗಾಮ್ ದಾಳಿಯಾದಂತಹ ಸಂದರ್ಭದಲ್ಲಿ 26 ಪ್ರವಾಸಿಗರು ಸಾವನ್ನಪ್ಪಿದ್ರು, ನರಮೇಧವನ್ನ ನಡೆಸಿದ್ರು ಉಗ್ರರು. ಇದರ ಹಿಂದೆ ಲಷ್ಕರ್ ಎ ತೊಯ್ಬಾ ಕೈವಾಡ ಇರೋದು ಕೂಡ ಸಾಬೀತಾಗಿದೆ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥನಿಗೆ ಪಾಕಿಸ್ತಾನ ಸಾಥನ್ನ ಕೂಡ ಕೊಟ್ಟಿದೆ, ತನ್ನ ದೇಶದಲ್ಲೇ ಉಳಿಸ್ಕೊಂಡು ಆತನನ್ನ ಪೋಷಿಸ್ತಾ ಇದೆ. ಸೊ ಹಾಗಾಗಿ ಇದೀಗ ಕಾಶ್ಮೀರದಲ್ಲಿ LET ಉಗ್ರನ ಹತ್ಯೆಯಾಗಿದೆ. ಒಬ್ಬನನ್ನ ಹತ್ಯೆ ಕೂಡ ಮಾಡಲಾಗಿರುವಂತದ್ದು, ಇನ್ನೊಬ್ಬ ತಪ್ಪಿಸ್ಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ವಿಶ್ವಸಂಸ್ಥೆ ಸಭೆಯನ್ನ ಕರೆದಿದೆ, ಸಭೆ ಮಹತ್ವವನ್ನ ಕೂಡ ಪಡೆದುಕೊಳ್ತಾ ಇದೆ. ಇದರ ಜೊತೆ ಜೊತೆಗೆ ಉಗ್ರರನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ನಮ್ಮ ಸೇನೆ ಕೂಡ ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಇದ್ಕೊಂಡು, ಕಾಶ್ಮೀರದಲ್ಲಿ ಇದ್ಕೊಂಡು ಪಾಕಿಸ್ತಾನಕ್ಕೆ ಒಂದಷ್ಟು ಮಾಹಿತಿಯನ್ನ ಕೂಡ ಸೋರಿಕೆ ಮಾಡ್ಲಾಗ್ತಾ ಇತ್ತು. ಕೇವಲ 5,000 ರಿಂದ 10,000 ರೂಪಾಯಿ ಪಡೆದುಕೊಂಡು ಅವರನ್ನೂ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ಅವರನ್ನ ಕೂಡ ತನಿಖೆಯನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಯುದ್ಧ ಎಲ್ಲಿ ಸಾರ್ತಾರೋ, ಯಾವಾಗ ಬೇಕಾದ್ರೂ ಯುದ್ಧ ಸಾರಬಹುದು ಅಂತ ಹೇಳಿ ಮಧ್ಯರಾತ್ರಿ ಕೂಡ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿತ್ತು ಪಾಕಿಸ್ತಾನ. ಸೊ ಮಹತ್ವವನ್ನ ಕೂಡ ಪಡೆದುಕೊಳ್ತಾ ಇದೆ. ವಿಶ್ವಸಂಸ್ಥೆ ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಬಹುದು? ಈಗಾಗ್ಲೇ ಶಾಂತಿಯನ್ನ ಕೂಡ ಬಯಸ್ತಾ ಇದೆ ಪಾಕಿಸ್ತಾನ. ಹೇಗಾದ್ರೂ ಮಾಡಿ ಭಾರತದಿಂದ ಯುದ್ಧ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಬೇರೆ ಬೇರೆ ದೇಶಗಳ ಬಳಿ ಮನವಿ ಮಾಡ್ಕೊಳ್ತಾ ಇದೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೆ. ಈಗಾಗಲೇ ಭಾರತ ಕೂಡ ಪಾಕಿಸ್ತಾನ ಯಾವ ರೀತಿಯಾಗಿ ನರಮೇಧದ ಕೆಲಸವನ್ನ ಮಾಡಿದೆ ಅನ್ನೋದರ ಕುರಿತು ಒಂದಷ್ಟು 100 ದೇಶಗಳಿಗೂ ಕೂಡ ಸಂದೇಶವನ್ನ ರವಾನೆ ಮಾಡಿದೆ, ಸಾಕ್ಷ್ಯಾಧಾರಗಳ ಕುರಿತು ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ವಿಶ್ವಸಂಸ್ಥೆ ಸಭೆ ಕರೆದಿರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. What next, ಏನಾಗ್ಬೋದು, ವಿಶ್ವಸಂಸ್ಥೆ ಯಾವ ರೀತಿಯ ನಿರ್ಧಾರ ಕೈಗೊಳ್ಳಬಹುದು ಅನ್ನೋದು ಪ್ರಶ್ನೆ ಆಗಿದೆ ಈಗ.
ಸಹಜವಾಗಿ 26 ಜನ ಅಮಾಯಕರ ಬಲಿಯಾಯ್ತಲ್ಲ, ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು ಅಂತ ಭಾರತೀಯರು ಆಸೆ ಪಡ್ತಿದ್ದಾರೆ. ಅಷ್ಟು ಈಸಿನಾ ಅನ್ನೋದು ಕೂಡ ಪ್ರಶ್ನೆ ಇದೆ ಬಹುತೇಕರಿಗೆ. ಮತ್ತೊಂದು ಅಪ್ಡೇಟ್ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಕಾಶ್ಮೀರದ ಗಡಿಯಲ್ಲಿ ಇನ್ನೂ ಕೂಡ ಉಗ್ರರ ಉಪಟಳ ಮಾತ್ರ ನಿಂತಿಲ್ಲ. ಮತ್ತೊಂದು ಕಡೆ ಭಾರತೀಯ ಸೇನೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಯಾರೆಲ್ಲ ಉಗ್ರರು ಅಲ್ಲಿ ಅಡಗಿ ಕುಳಿತಿದ್ದಾರೋ ಅವರನ್ನ ಹೊಡೆದ ಹಾಕುವ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಕೂಡ ಮಾಡ್ತಾ ಇದೆ. ಅದರಲ್ಲಿ ಒಬ್ಬ ಉಗ್ರರನ್ನ, ಪ್ರಮುಖವಾಗಿ LET ಉಗ್ರರನ್ನ ಹತ್ಯೆ ಕೂಡ ಮಾಡಿದ್ದಾರೆ ನಮ್ಮ ಭಾರತೀಯ ಸೇನೆ ಅನ್ನೋದ್ರ ಡೀಟೇಲ್ಸ್ ಇದೆ. ಮತ್ತೊಬ್ಬ ಉಗ್ರ ಅಲ್ಲಿಂದ ಪರಾರಿಯಾಗಿದ್ದಾನಂತೆ. ಒಟ್ನಲ್ಲಿ ಎಲ್ಲೆಲ್ಲಿ ಈ ಉಗ್ರರ ಶಿಬಿರಗಳು, ಎಲ್ಲೆಲ್ಲಿ ತಂಗುದಾಣಗಳಿದೆಯಲ್ಲ ಅದನ್ನೆಲ್ಲ ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆ ಮಾಡ್ತಾ ಇದೆ. ಆ ಮೂಲಕ ಪಾಕ್ನ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ. ಪ್ರಮುಖವಾಗಿ ನಾವು ಗಮನಿಸಬೇಕು, ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರು ಸೇನಾ ಟೀಮ್ಗಳಿಗೂ ಕೂಡ ಯಾವಾಗ ಫ್ರೀ ಹ್ಯಾಂಡ್ ಕೊಡ್ತೋ ಆಗಲೇ ನೋಡಿ ನಿರಂತರವಾಗಿ ಕಾರ್ಯಾಚರಣೆಗಳಾಗ್ತಾ ಇದ್ದಿದ್ದು. ನಿಮ್ಮ ಮೇಲೆ ಪೂರ್ತಿಯಾಗಿ ವಿಶ್ವಾಸ ಇದೆ, ನಮ್ಮ 26 ಜನರ ಸಾವಿಗೆ ನ್ಯಾಯ ಸಿಗಬೇಕು, ಏನ್ ಬೇಕಾದ್ರೂ ಮಾಡಿ ಅನ್ನೋ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಫ್ರೀ ಹ್ಯಾಂಡ್ ಕೊಟ್ಟ ಬಳಿಕ ಸೇನೆಯಿಂದ ತ್ವರಿತಗತಿಯಲ್ಲಿ ಕಾರ್ಯಾಚರಣೆಗಳಾಗ್ತಾ ಇದೆ. ಆ ಗಡಿ ಭಾಗದಲ್ಲಿ ಅಂದ್ರೆ ಕಾಶ್ಮೀರ ಭಾಗದಲ್ಲಿ ಯಾರೆಲ್ಲ ಪಾಕಿಸ್ತಾನಿಯರು ಮನೆ ಮಾಡ್ಕೊಂಡಿದ್ರೋ ಆ ಮನೆಗಳನ್ನ ಹುಡುಕಿ ಹುಡುಕಿ ಅದನ್ನ ಉರುಳಿಸುವ ಪ್ರಯತ್ನವನ್ನ ಕೂಡ ಸೇನೆ ಮಾಡಿದೆ. ಮುಂದುವರೆದ ಭಾಗ ಇವತ್ತು ಬಹಳ ಒಂದಷ್ಟು ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡಬಹುದು ಗಡಿ ಭಾಗದಲ್ಲಿ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲೇ ಈಗ ಕಾರ್ಯಾಚರಣೆ ಮುಂದುವರೆದಿದ್ದು, ಒಬ್ಬ ಉಗ್ರರನ್ನ ಹತ್ಯೆ ಮಾಡಲಾಗಿದ್ದು ಮತ್ತೊಬ್ಬ ಉಗ್ರ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ದಾನಂತೆ. ಯಾವ ಕ್ಷಣಕ್ಕಾದ್ರೂ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಸದ್ಯ ಗಡಿಯಲ್ಲಿ ಕಾಣಿಸ್ತಾ ಇದೆ. ನಾವೆಲ್ಲ ಹೇಳ್ಬಹುದು ತತ್ಕ್ಷಣಕ್ಕೆ ಯುದ್ಧ ಆಗಬೇಕು, ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು ಅಂತ. ಬಟ್ ಅಷ್ಟು ಈಸಿನಾ ಅನ್ನೋದು ಕೂಡ ಪ್ರಶ್ನೆ. ಒಟ್ನಲ್ಲಿ ಈಗ ನಮ್ಮ ಸೇನೆ ಅಥವಾ ಭಾರತೀಯ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಕೈಗೊಳ್ತಾ ಇರುವಂತಹ ನಿರ್ಧಾರಗಳಿದೆಯಲ್ಲ, ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ಸಿಂಧೂ ನದಿ ಒಪ್ಪಂದವನ್ನ ತಡೆ ಹಿಡಿದಿರೋದು, ಅದರ ಬಳಿಕ ಮತ್ತೊಂದು ನದಿ ನೀರಿನ ಒಪ್ಪಂದವನ್ನ ತಡೆ ಹಿಡಿದಿರೋದ್ರಿಂದ ಪ್ರಮುಖವಾಗಿ ಪಾಕಿಸ್ತಾನಿಯರು ಅಂದ್ರೆ ಅಲ್ಲಿ ವಾಸ ಮಾಡ್ತಾ ಇರುವಂತಹ ರೈತರಿಗೆ ಸಂಕಷ್ಟವನ್ನ ತರಬಹುದಾದಂತಹ ಎಲ್ಲಾ ರೀತಿಯ ಸಾಧ್ಯತೆಗಳು ಕಾರಣ ವಿಪರೀತ ಬರ ಆವರಿಸ್ಕೊಳ್ಳುತ್ತೆ. ನೀರಿಲ್ಲ ಅಂತ ಅಂದ್ರೆ ಕೃಷಿ ಭೂಮಿಯಲ್ಲಿ ಒಣಗೋಗೋದಕ್ಕೆ ಶುರುವಾಗುತ್ತೆ. ಅಲ್ಲಿ ನೇರವಾಗಿ ಅಲ್ಲಿನ ಜನ ಪಾಕ್ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಬಹುದು. ಈ ರೀತಿ ಎಲ್ಲ ನಿರ್ಧಾರಗಳು ಕೂಡ ಪ್ರಮುಖ ಆಗ್ತಾ ಇದೆ. ಇದು ಒಂದ್ ರೀತಿನೇ ಯುದ್ಧನೇ. ಈಗ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ಯುದ್ಧ ಮಾಡ್ಬಿಟ್ರೆ ಅದೇ ಯುದ್ಧ ಅಂತ ಅಲ್ಲ, ಬದಲಾಗಿ ಯಾವೆಲ್ಲ ಮೂಲಭೂತ ಸೌಕರ್ಯಗಳಿದೋ ಅದನ್ನ ತಡೆ ಹಿಡಿಯೋ ಮೂಲಕ ಅಲ್ಲಿನ ಜನರಿಗೂ ಕೂಡ ಸಮಸ್ಯೆ ಆಗುತ್ತೆ. ಆ ಜನಾನೇ ಪಾಕ್ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ. ಇಂಥ ನಿರ್ಧಾರಗಳು ಕೂಡ ಪ್ರಮುಖ ಆಗುತ್ತೆ. ಆ ಎಲ್ಲ ವಿಚಾರಗಳನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.
ಪಾಕಿಸ್ತಾನಕ್ಕೆ ಭಾರತದಿಂದ ವಾಟರ್ ಶಾಕ್ ಅನ್ನ ಕೊಡಲಾಗಿದೆ. ಕುಡಿಯೋದಕ್ಕೆ ನೀರಿಲ್ಲದೆ ಪಾಕಿಸ್ತಾನದ ಜನತೆ ನಲುಗ್ ಹೋಗಿದ್ದಾರೆ. ಪಾಕ್ಗೆ ಹೋಗೋ ನದಿ ಫುಲ್ ಖಾಲಿ ಖಾಲಿಯಾಗಿದೆ. ಅಣೆಕಟ್ಟುಗಳ ಎಲ್ಲ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗ್ತಾ ಇರುವಂತದ್ದು. ಅಣೆಕಟ್ಟನ್ನ ಕಟ್ಟಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಬಟ್ ಆದ್ರೆ ಇದಕ್ಕೆ ಪಾಕಿಸ್ತಾನ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ಪಾಕಿಸ್ತಾನಕ್ಕೆ ಭಾರತದಿಂದ ಶಾಕ್ ಮೇಲೆ ಶಾಕ್ಗಳು ಎದುರಾಗ್ತಾ ಇರುವಂತದ್ದು. ಇದೀಗ ಈಗಾಗಲೇ ಸಿಂಧೂ ನದಿ ನೀರನ್ನ ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಸರ್ಕಾರ ತೀರ್ಮಾನವನ್ನ ಕೂಡ ಕೈಗೊಂಡಿರುವಂತದ್ದು. ಇದು ಮೊದಮೊದಲಿಗೆ ಯಾವಾಗ ಉಗ್ರರು ದಾಳಿ ಮಾಡಿದ್ರು, 26 ಪ್ರವಾಸಿಗರ ನರಮೇಧದ ಕೆಲಸ ಆಯ್ತು. ಅದಾದ ನಂತರ ಆದಂತಹ ಡೆವಲಪ್ಮೆಂಟ್ ಸಿಂಧೂ ನದಿ ನೀರನ್ನ ನಿಮ್ಮ ಪಾಕಿಸ್ತಾನಕ್ಕೆ ಹರಿಸೋದಿಲ್ಲ ಅಂತ ಹೇಳಿ. ಯಾಕೆಂತಂದ್ರೆ ಪಾಕಿಸ್ತಾನದವರು 90% ಈ ಸಿಂಧೂ ನದಿ ನೀರಿನ ಮೇಲೆ ಅವಲಂಬಿತರಾಗಿದ್ರು. ಸೊ ಹಾಗಾಗಿ ನಿಮಗೆ ನೀರೇ ಕೊಟ್ಟಿಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತೀರಿ? ಅಣೆಕಟ್ಟುಗಳ ಎಲ್ಲಾ ದ್ವಾರಗಳು ಕೂಡ ಕ್ಲೋಸ್ ಆಗಿದ್ದಾವೆ. ಚೆನಾಬ್ ನದಿಗೆ ಇದೀಗ ಅಡ್ಡಲಾಗಿ ಇರುವಂತಹ ಬಾಗ್ಲಿಹಾರ್ ಅಣೆಕಟ್ಟನ್ನ ಕೂಡ ಕಟ್ಟೋದಕ್ಕೆ ತೀರ್ಮಾನಗಳನ್ನ ಕೂಡ ಕೈಗೊಳ್ತಾ ಇದೆ. ಈಗಾಗಲೇ ಪಾಕಿಸ್ತಾನ ಕೂಡ ಇದಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ನೀವೇನಾದ್ರೂ ಸಿಂಧೂ ನದಿ ನೀರನ್ನ ಬಿಟ್ಟಿಲ್ಲ ಅಂತಂದ್ರೆ ನಾವು ರಕ್ತವನ್ನ ಹರಿಸ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಪಾಕಿಸ್ತಾನ ಕೊಡ್ತಾ ಇದೆ. ಶ್ರುತಿ, ನೀವು ಕೂಡ ಗಮನಿಸ್ತಾ ಇದ್ದೀರಿ, ಈ ಒಂದು ನದಿ ನೀರು ಇಲ್ಲ ಅಂತಂದ್ರೆ ಅಲ್ಲಿನ ಜನತೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ.
ಆರಂಭದಲ್ಲೇ ಹೇಳದ್ನಲ್ಲ ನಾನು, ಈ ಜಲ ಒಪ್ಪಂದಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಇಂಪಾರ್ಟೆಂಟ್ ಆಗತ್ತೆ.
ಜನ ಗಮನಿಸಬೇಕು, ಯುದ್ಧ ಮಾಡಿಬಿಡ್ಬೇಕು, ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಳ್ಬೇಕು, ಪಾಕ್ ಮೇಲೆ ಅಟ್ಯಾಕ್ ಆಗಬೇಕು, ಪಾಕನ್ನ ಧ್ವಂಸ ಮಾಡಬೇಕು ಅನ್ನುವಂಥ ಒತ್ತಾಯ ಸಹಜವಾಗಿ ಯಾರೇ ಭಾರತೀಯನಾದರೂ ಕೂಡ 26 ಜನರ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥ ಪ್ರಶ್ನೆಗಳನ್ನ ಎತ್ತೋದು ಸಹಜ.
ಹೌದು,
ಆದರೆ ಈ ಮೂಲಭೂತ ಸೌಕರ್ಯಗಳು ನಾವೇನು ಹೇಳ್ತೀವಿ ಆರಂಭದಲ್ಲೇ, ಕುಡಿಯೋದಕ್ಕೆ ನೀರು, ಕೃಷಿಗೆ ನೀರು ಬೇಕು.
ಕುಡಿಯಕ್ ನೀರು, ಕೃಷಿಗೆ ನೀರು,
ಸೊ ಆ ಭಾಗದ ಜನ ಅಂದ್ರೆ ಪಾಕ್ನಲ್ಲಿ ವಾಸ ಮಾಡ್ತಾ ಇರುವಂತಹ ಪ್ರಮುಖ ರೈತರೇ, ಅಂದ್ರೆ ಇದೇ ಹೊಸ್ತೇನಲ್ಲ ಬಿಡಿ, ಈ ಹಿಂದೆ ಕೂಡ ಪಾಕ್ ಸರ್ಕಾರದ ವಿರುದ್ಧ ಅಲ್ಲಿನ ಜನ ದಂಗೆ ಎದ್ದಿರೋದು. ಅಂದ್ರೆ ನಮಗೆ ಬದುಕೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಇಲ್ಲಿ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ತಿನ್ನೋದಕ್ಕೆ ಅನ್ನ ಸಿಗ್ತಾ ಇಲ್ಲ, ನಮ್ಮನ್ನು ಬಿಟ್ಬಿಡಿ ಅನ್ನೋ ಮಟ್ಟಿಗೆ ಜನ ಗೋಳಾಡಿರುವಂತಹ ವಿಚಾರಗಳು ಕೂಡ ನಮ್ಮ ಕಣ್ಮುಂದೆ ಇದೆ. ಅಂದ್ರೆ ಪಾಕ್ ಸರ್ಕಾರದ ವಿರುದ್ಧ ಅಲ್ಲಿನ ಜನ ಈ ಹಿಂದೆ ಕೂಡ ದಂಗೆ ಎದ್ದಿದ್ದಾರೆ. ಬಟ್ ಈಗ ಮೂಲಭೂತ ಸೌಕರ್ಯಗಳು, ಪ್ರಮುಖವಾಗಿ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ದಂಗೆ ಎದ್ಬಿಟ್ರೆ ಪಾಕ್ ಸರ್ಕಾರದ ವಿರುದ್ಧ ಮುಗಿಬಿದ್ರೆ ಅದು ಕೂಡ ನಮ್ಮ ಭಾರತೀಯರಿಗೆ ಒಂದ್ ರೀತಿ ಸಮಾಧಾನಕರ ವಿಚಾರ.
ಹೌದು, ಸಮಾಧಾನಕರ. ಹೌದು,
ಯಾಕಂದ್ರೆ ಅಷ್ಟಾದ್ರೂ ನಾವು ಅವರು ಒದ್ದಾಡೋ ತರ ಮಾಡ್ತಾ ಇದೀವಲ್ಲ ಅಂತ.
ಈಗಾಗಲೇ ಬೆಲೆ ಏರಿಕೆ ಒಂದ್ ಕಡೆ ಶಾಕ್ ಕೊಟ್ಟಿದೆ.
ಹೌದು.
ಅಲ್ಲಿನ ಜನರು ಪಾಕಿಸ್ತಾನ ಸರ್ಕಾರಕ್ಕೆ ಒಂದ್ ಕಡೆ ನೀವೇ ಬಿಟ್ಟು ತೊಲಗೋಗ್ಬಿಡಿ, ನಾವು ಹೇಗೋ ಭಾರತಕ್ಕಾದ್ರೂ ಹೋಗಿ ಜೀವನ ಮಾಡ್ತೀವಿ ಅನ್ನೋಷ್ಟರ ಮಟ್ಟಿಗೆ ರೋಸ್ ಹೋಗಿದ್ದಾರೆ.
ಹೌದು,
ಬರೀ ಸಿಂಧು ನದಿ ನೀರಲ್ಲ, ಇನ್ನೂ ಎರಡು ನದಿ ನೀರನ್ನ ಕೂಡ ಹರಿಸೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಸರ್ಕಾರ ತೀರ್ಮಾನವನ್ನ ಕೂಡ ಕೈಗೊಂಡಿರುವಂತದ್ದು.
ಝೇಲಂ ನದಿ ನೀರು. ಕರೆಕ್ಟ್.
ಸೊ ಹಾಗಾಗಿ ಈಗ ಅಲ್ಲಿನ ರೈತರು ಒಂದ್ ಕಡೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕುಡಿಯೋದಕ್ಕೆ ನೀರ್ ಬೇಕಲ್ಲ, ಮೊದಲಿಗೆ ನಮ್ಗೆ ಕುಡಿಯೋದಕ್ಕೆ ನೀರ್ ಬೇಕು, ಪ್ರತಿಯೊಂದಕ್ಕೂ ನೀರ್ ಬೇಕು, ಮತ್ತೆ ತರಕಾರಿ ಬೆಳೆಯೋದಕ್ಕೂ ನೀರ್ ಬೇಕು, ಎಲ್ಲದಕ್ಕೂ ನೀರ್ ಬೇಕು.
ಹ್ಮ್ ಹ್ಮ್
ನೀರೇ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ?
ಹೌದು
ಈಗ ಅಣೆಕಟ್ಟು ಕಟ್ಟಬೇಕು ಅನ್ನುವಂತಹ ತೀರ್ಮಾನವನ್ನ ಕೈಗೊಂಡಿದೆ. ಮತ್ತೆ ಇನ್ನೊಂದಷ್ಟು ಆರೋಪಗಳು ಕೂಡ ಕೇಳ್ಬಂತು, ನೀವು ಸಿಂಧೂ ನದಿ ನೀರನ್ನ, ಹರಿಯೋ ನೀರನ್ನ ನೀವು ತಡೆದು ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಮಾಡಿದ್ರು.
ಹೌದು. ಹ್ಮ್
ಬಟ್ ಆದ್ರೆ ಹರಿಯೋ ನದಿ ನೀರನ್ನ ತಡೆಯೋ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ, ಬಟ್ ಅಣೆಕಟ್ಟನ್ನ ಕಟ್ತೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದೆ ಕೇಂದ್ರ. ಬಟ್ ಆದ್ರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಇದು ಎಷ್ಟು ವರ್ಷ ತೆಗೆದುಕೊಳ್ಳುತ್ತೆ ಅನ್ನೋದು ಪ್ರಶ್ನೆ.
ಹೌದು.
ಸೊ ಹಾಗಾಗಿ ದ್ವಾರಕಗಳನ್ನ ಕ್ಲೋಸ್ ಮಾಡೋದಕ್ಕೆ ಒಂದಷ್ಟು ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ವಿಶ್ವಸಂಸ್ಥೆ ಸಭೆ ಕೂಡ ಕರೆದಿರುವಂತದ್ದು. ಏನಾಗತ್ತೆ ಇವತ್ತಿನ ಸಭೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ತೀರ್ಮಾನ ಕೈಗೊಳ್ಳುತ್ತೆ ಸಭೆ.
ಎಕ್ಸಾಕ್ಟ್ಲಿ, ಬಹಳ ಇಂಪಾರ್ಟೆಂಟ್ ಅಂದ್ರೆ ಇವತ್ತಾಗ್ತಾ ಇರುವಂತಹ ಸಭೆ ಯಾವ ರೀತಿ ನಿರ್ಧಾರಗಳಾಗುತ್ತೆ ಅನ್ನೋದನ್ನ ನಾವೆಲ್ಲ ಕೂಡ ಕಾದ್ ನೋಡ್ಬೇಕಾಗತ್ತೆ.
ಹೌದು
ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಆದ್ರೆ ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ DTH ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54, RST digital 101, Vinayak cable 54, mobile.
Welcome back once again. ಉದಯ ವಾರ್ತೆಗೆ ಅನೇಕ ಸುದ್ದಿಗಳನ್ನು ಕೂಡ ನಾವು ಗಮನಿಸ್ತಾ ಇದ್ವಿ.
ಹೌದು,
ಮತ್ತೊಂದು ಅಪ್ಡೇಟ್ ಕೂಡ ಇದೆ, ಆ ಸುದ್ದಿಯನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಅದು DRDOಗೆ ಸಂಬಂಧಪಟ್ಟಂತೆ.
ಅಂದ್ರೆ ಪಾಕ್ ಮೇಲೆ ಒಂದಷ್ಟು ಹದ್ದಿನ ಕಣ್ಣನ್ನ ಕೂಡ ಇಡಲಾಗಿದೆ ಶ್ರುತಿ.
ಎಸ್, ಕಣ್ಣು ಭಾರತಕ್ಕೆ ಏರ್ಶಿಪ್ ಬಲ ಅಂತೆ.
DRDO ಸಿದ್ಧಪಡಿಸಿರುವಂತಹ ಏರ್ಶಿಪ್ ವಾಯುಮಂಡಲದ ಎರಡನೇ ಪದರದಲ್ಲಿ ಏರ್ಶಿಪ್ ಅನ್ನ ಕೂಡ ನಿಯೋಜನೆ ಮಾಡಲಾಗಿದೆ ಅನ್ನೋದರ ಡೀಟೇಲ್ಸ್ ಇದು. ವಿಶ್ವದ ಕೆಲವೇ ದೇಶಗಳ ಬಳಿ ಇರುವಂತಹ ಈ ತಂತ್ರಜ್ಞಾನ ಈಗ ಅಟ್ the first time ಭಾರತದಲ್ಲೂ ಕೂಡ ಪ್ರಯೋಗ ಆಗ್ತಾ ಇದೆ. ಅದನ್ನ ನಾವು ಗಮನಿಸಬೇಕಾಗತ್ತೆ. ಈ ಏರ್ಶಿಪ್ ಏನ್ ಗೊತ್ತಾ, ಯಾವುದೇ ಕ್ಷಣಕ್ಕೆ ಯುದ್ಧ ಆದ್ರೂ ಕೂಡ ಭಾರತವನ್ನ ಸಂರಕ್ಷಣೆ ಮಾಡಬಹುದಾದಂತಹ ಏರ್ಶಿಪ್ ಇದು. ನಾವು ಪ್ರಮುಖವಾಗಿ ಈ ಹಿಂದೆ ಈ ರಷ್ಯಾ ಉಕ್ರೇನ್ ಮಧ್ಯೆ ಯುದ್ಧ ಆದಂತಹ ಸಂದರ್ಭದಲ್ಲೇ ಏರ್ ಡ್ರೋಮ್ ಅಂತ ಎಲ್ಲ ಬಳಕೆ ಮಾಡಿದ್ರು ಉಕ್ರೇನ್ ಅನ್ನ. ಅಂದ್ರೆ ಉಕ್ರೇನ್ ಅನ್ನ ಕಂಪ್ಲೀಟ್ ಆಗಿ ರಕ್ಷಣೆ ಮಾಡುವ ಹೊತ್ತಿಗೆ ಏರ್ ಡ್ರೋಮ್ ಅಂತ ಹೇಳಿ ಒಂದು ಕವಚವನ್ನ ಕೂಡ ಅಳವಡಿಸಲಾಗಿತ್ತು. ಆ ರೀತಿ ಈ ಏರ್ಶಿಪ್ ಕಾರ್ಯನಿರ್ವಹಿಸುತ್ತೆ. ಅಂದ್ರೆ ಎಕ್ಸಾಕ್ಟ್ಲಿ ಆ ರೀತಿ ಅಲ್ಲ, ಆದ್ರೆ ಕೆಲವೇ ದೇಶಗಳ ಬಳಿ ಇರುವಂತಹ ಏರ್ಶಿಪ್ ಈಗ ಭಾರತದಲ್ಲಿ ಅಟ್ the first time ಭಾರತವನ್ನ ಕಂಪ್ಲೀಟ್ ಆಗಿ ರಕ್ಷಣೆ ಮಾಡಿಕೊಳ್ಳೋ ನಿಟ್ಟಿನಲ್ಲೇ ಇದನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂತಹ ವಿಚಾರ.
ಮತ್ತಂದ್ರೆ ಸ್ಯಾಟಲೈಟ್ಗಿಂತ ಇದು ಒಂದಷ್ಟು ವಿಭಿನ್ನತೆಯನ್ನ ಕೂಡ ಹೊಂದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಇದನ್ನ ರಕ್ಷಣಾ ಸಚಿವರು ಕೂಡ ಹೇಳ್ತಾ ಇರುವಂತದ್ದು. ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸುತ್ತೆ ಅನ್ನೋದು ಒಂದು ಪ್ರಶ್ನೆಯಾಗಿತ್ತು. ಇನ್ನು ಇದು ಗಡಿ ಮೇಲೆ ಕಣ್ಣಿಡೋದಕ್ಕೆ ಉಪಗ್ರಹ ಮತ್ತೆ ವಿಮಾನ ಕೂಡ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಸೊ ಹಾಗಾಗಿ DRDO ಸಿದ್ಧಪಡಿಸಿರುವಂತಹ ಏರ್ಶಿಪ್ ವಾಯುಮಂಡಲದ ಎರಡನೇ ಪದರದಲ್ಲಿ ಏರ್ಶಿಪ್ ನಿಯೋಜನೆಯನ್ನು ಕೂಡ ಮಾಡಲಾಗ್ತಾ ಇರುವಂತದ್ದು. ವಿಶ್ವದ ಕೆಲವೇ ದೇಶಗಳ ಬಳಿ ಇರುವಂತಹ ತಂತ್ರಜ್ಞಾನ ಈಗ ನಮ್ಮ ಭಾರತದಲ್ಲಿದೆ.
ಅದ್ ನಾವು ಹೆಮ್ಮೆ ಪಡಬೇಕು. ಹೌದು
ಸೊ ಹಾಗಾಗಿ ಇದು ನಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದ್ರೆ ಪಾಕಿಸ್ತಾನಕ್ಕೆ ಮೈನಸ್ ಪಾಯಿಂಟ್ ಆಗ್ತಾ ಇರುವಂತದ್ದು.
ಹೌದು ಹೌದು.
ಸೊ ಅವರ ಬಳಿ
ಅಂದ್ರೆ ಉಗ್ರ ನೆಲೆಗಳ ಯಾವುದೇ ಆದಿದೆಯೋ ಅದೆಲ್ಲವನ್ನು ಕೂಡ ಫೈಂಡ್ ಔಟ್ ಮಾಡೋದಕ್ಕೂ ಕೂಡ ಈ ಏರ್ಶಿಪ್ಗಳು ಸಹಕಾರಿಯಾಗುತ್ತೆ ಅನ್ನುವಂತಹ ವಿಚಾರ ಹಲವರು ಅದನ್ನ ವಿಶ್ಲೇಷಣೆ ಕೂಡ ಮಾಡ್ತಿದ್ದಾರೆ.
ಹೌದು ಹೌದು
ಹಾಗಾಗಿ ಭಾರತ ತನ್ನ ಹತ್ರ ಏನೇನು ಹೊಸ ಹೊಸ ತಂತ್ರಜ್ಞಾನಗಳಿದೆಯೋ ಅದಕ್ಕೆ ಒಗ್ಗಿಕೊಳ್ಳುವಂತಹ ಪ್ರಯತ್ನ ನಮ್ಮ ಭಾರತ ಮಾಡ್ತಾ ಇದೆ ಅಂತ ನಾವು ಯಾವಾಗಲೂ ಕೂಡ ಗಮನಿಸ್ತಾ ಇದ್ದೀವಿ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು ಅಂತ ಸ್ವಾತಂತ್ರ್ಯೋತ್ಸವವನ್ನ ಬಹಳ ಖುಷಿಯಿಂದ ಸಂಭ್ರಮದಿಂದ ನಾವು ಖುಷಿಯನ್ನ ವ್ಯಕ್ತಪಡಿಸ್ತೀವಲ್ಲ, ಬಟ್ ಅದ್ರ ಜೊತೆಗೆ ನಮ್ಮ ದೇಶ ಕೂಡ ಮುಂದುವರೆದು ಎಷ್ಟು ಶಕ್ತಿಯುತವಾಗ್ತಾ ಇದೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಉತ್ತಮ ಉದಾಹರಣೆ ಅಂತ ಅನ್ಸುತ್ತೆ. ಒಂದು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಬಳಿಕ ದೇಶ ಎಷ್ಟರ ಮಟ್ಟಿಗೆ ಪ್ರಗತಿ ಆಯಿತು, ಎಷ್ಟರ ಮಟ್ಟಿಗೆ ನಮ್ಮ ಹತ್ರ ತಂತ್ರಜ್ಞಾನಗಳು ಒಳ್ಳೆ ಸೇರ್ಪಡೆ ಆಗ್ತಾ ಇದೆ, ಪ್ರತಿ ಬಾರಿ ಕೂಡ ಎಷ್ಟು ನಾವು ಶಕ್ತಿಶಾಲಿ ಆಗ್ತಾ ಇದೀವಿ. ವಿಶ್ವನೇ ಒಂದು ಬಾರಿ ಭಾರತದತ್ತ ತಿರುಗಿ ನೋಡ್ತಾ ಇದೆ ಅಂದ್ರೆ ನಾವು ಅರ್ಥ ಮಾಡ್ಕೊಂಡು ಬಿಡ್ಬೇಕು ಭಾರತದ ಶಕ್ತಿ ಏನು, ಎಷ್ಟು ಬಲಿಷ್ಠ ದೇಶವಾಗ್ತಾ ಇದೆ ನಮ್ಮ ಭಾರತ ಅನ್ನೋದು ಬಹಳ ಹೆಮ್ಮೆ ಪಡಬೇಕಾಗಿರುವಂತಹ ವಿಚಾರ. ಅಟ್ the first time ಈ ಏರ್ಶಿಪ್ ಅನ್ನ ಕೂಡ ಭಾರತ ಈಗ ಅಳವಡಿಸಿರೋದ್ರಿಂದ ಅನೇಕ ಪ್ರಯೋಜನಗಳಿದ್ರಿಂದ ಆಗುತ್ತೆ. ಒಂದ್ ಕಡೆ ಭಾರತವನ್ನ ಸಂರಕ್ಷಣೆ ಮಾಡೋದಾಗಿರಬಹುದು, ಅದರ ಜೊತೆಗೆ ಪಾಕ್ ಮೇಲೆ ಯುದ್ಧ ಸಾರಬೇಕು ಅನ್ನೋದು ಬಹುತೇಕರ ಒತ್ತಾಯ ಏನಿದೆ, ಬಟ್ ಆ ಸನ್ನಿವೇಶ ಸೃಷ್ಟಿ ಆಗೋದು ತೀರಾ ಕಡಿಮೆ ಅಂತ ಹೇಳಿದ್ರು ಕೂಡ ಎಲ್ಲೆಲ್ಲಿ ಉಗ್ರರ ನೆಲೆಗಳಿದೆಯೋ ಅದನ್ನೆಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡಿ ಉಗ್ರರನ್ನ ಹೊಡೆದುರುಡಿಸೋದಕ್ಕೂ ಕೂಡ ಇದು ಸಹಕಾರಿ ಆಗಬಹುದು ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ.
ರೈಟ್, ಇಲ್ಲಿವರೆಗೂ ಕೂಡ ಏನಾಗ್ತಾ ಇದೆ, ಉಗ್ರರ ವಿರುದ್ಧ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳಲಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಕುರಿತು ಡೀಟೇಲ್ಸ್ ಅನ್ನ ಕೊಟ್ವಿ.
ಹೌದು, ಪ್ರಮುಖವಾಗಿ ಪಾಕ್ ಮತ್ತು ಭಾರತ ಗಡಿ ಭಾಗದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ.
ಇನ್ನು ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಕುರಿತು ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಸರ್ಕಾರಕ್ಕೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಂಕಷ್ಟ ಎದುರಾಗ್ತಾ ಇದೆ. ಇವತ್ತಿನಿಂದ ರಾಜ್ಯಾದ್ಯಂತ ಸಮೀಕ್ಷೆ ಕೂಡ ನಡೆಯಲಿದೆ. ಇವತ್ತಿನಿಂದ ರಾಜ್ಯಾದ್ಯಂತ ಸಮೀಕ್ಷೆ ನಡೆಯಲಿದೆ. ನಾಗಮೋಹನ್ ದಾಸ್ ನೇತೃತ್ವದ ಆಯೋಗದಿಂದ ದತ್ತಾಂಶ ಸಂಗ್ರಹಣೆ ಮಾಡುವಂತಹ ಕೆಲಸಗಳಾಗತ್ತೆ. ಜಾತಿ ಜನಗಣತಿ ಜಟಾಪಟಿ ಮಧ್ಯೆಯೇ ಇದೀಗ ಒಳ ಮೀಸಲಾತಿಗೆ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಪರಿಶಿಷ್ಟ ಜಾತಿ ಮೀಸಲಾತಿ ನೀಡೋದಕ್ಕೆ ಇವತ್ತಿನಿಂದ ಮನೆ ಮನೆಗೆ ಸಮೀಕ್ಷೆಯನ್ನ ನಡೆಸಲಾಗತ್ತೆ. ದತ್ತಾಂಶ ಸಂಗ್ರಹ ಮಾಡೋದಕ್ಕೆ 59,000 ಶಿಕ್ಷಕರ ನೇಮಕವನ್ನ ಕೂಡ ಮಾಡಲಾಗಿದೆ. ಪರಿಶಿಷ್ಟ ಜಾತಿಯ ಉಪಜಾತಿ ಕುಟುಂಬ ಸದಸ್ಯರ ವಿವರ, ವೃತ್ತಿ, ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಸ್ಥಿತಿಗತಿಯ ದತ್ತಾಂಶ ಸಂಗ್ರಹಣೆ ಕೂಡ ಆಗತ್ತೆ. ನಿನ್ನೆಯಷ್ಟೇ ಮಾಜಿ ಸಚಿವರು ಕೂಡ ಗ್ಯಾರಂಟಿ ನ್ಯೂಸ್ಗೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಅವರು ಒಂದಷ್ಟು ಮಾತುಗಳನ್ನಾಡಿದ್ರು. ಎಚ್ ಆಂಜನೇಯ ಅವರು ಎಲ್ಲರೂ ಕೂಡ ಮನೆಯಲ್ಲಿ ಇದ್ದು ಈ ಒಂದು ಸಮೀಕ್ಷೆಗೆ ಒಳಪಡಬೇಕು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಈಗಾಗಲೇ ಒಂದಷ್ಟು ಜಾಗೃತಿಯನ್ನ ಕೂಡ ನಾವು ಮೂಡಿಸಿದ್ದೇವೆ. ಗಣತಿದಾರರು ಪ್ರತಿ ಮನೆ ಮನೆಗೂ ಕೂಡ ತೆರಳಿ ಸಮೀಕ್ಷೆಯನ್ನ ಕೂಡ ನಡೆಸಲಿದ್ದಾರೆ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಮನೇಲಿರ್ಬೇಕು. ಅದೇ ರೀತಿಯಾಗಿ ನೀವು ಯಾವ ಜಾತಿ, ನೀವು ಯಾವ ಪಂಗಡಕ್ಕೆ ಸೇರಿದವರು, ಮತ್ತೆ ನೀವು ಯಾವ ಉಪಜಾತಿ, ಇದೆಲ್ಲವನ್ನ ಕೂಡ ಸರಿಯಾಗಿ ಮೆನ್ಷನ್ ಮಾಡುವಂತಹ ಕೆಲಸಗಳಾಗಬೇಕು ಅನ್ನುವಂತಹ ಮಾತುಗಳನ್ನ ಕೂಡ ಮಾಜಿ ಸಚಿವರು ಎಚ್ ಆಂಜನೇಯ ಅವರು ಕೂಡ ಆಡಿದಂತಹ ಮಾತುಗಳು. ಸೊ ಹಾಗಾಗಿ ಇವತ್ತು ಸಮೀಕ್ಷೆ ನಡೀತಾ ಇದೆ. ಇವತ್ತು ಸಮೀಕ್ಷೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅಂದ್ರೆ ಇವತ್ತಿನಿಂದ ಮೇ 5ರಿಂದ 17ನೇ ತಾರೀಕಿನವರೆಗೂ ಕೂಡ ಸಮೀಕ್ಷೆಯನ್ನ ಕೂಡ ನಡೆಸಲಾಗುತ್ತೆ. ಕುಟುಂಬದಿಂದ ಮಾತ್ರ ಪರಿಶಿಷ್ಟ ಜಾತಿ, ಉಪಜಾತಿ ಹೆಸರು, ಕುಟುಂಬದ ಸದಸ್ಯರ ವಿವರ, ವೃತ್ತಿ, ಶಿಕ್ಷಣ, ಸಾರ್ವಜನಿಕ ಉದ್ಯೋಗದ ಪ್ರಾತಿನಿಧ್ಯತೆಯನ್ನ ಕೂಡ ನೀಡಲಾಗ್ತಾ ಇದೆ. ಸಾಮಾಜಿಕ ಸ್ಥಿತಿಗತಿ ಕುರಿತ ಒಂದಷ್ಟು ವಿವಿಧ ದತ್ತಾಂಶಗಳ ಬಗ್ಗೆ ಕೂಡ ಆಪ್ ಮೂಲಕ ಮಾಹಿತಿಯನ್ನ ಕೂಡ ಪಡ್ಕೊಳ್ಬೇಕಾಗಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ ಶ್ರುತಿ.
ಹೌದು, ಎಕ್ಸಾಕ್ಟ್ಲಿ. ಇದು ಜಾತಿ ಗಣತಿ ವಿಚಾರ ಯಾವಾಗ ಮುನ್ನೆಲೆಗೆ ಬಂತು, ಸಿಎಂ ಸಿದ್ದರಾಮಯ್ಯನವರು ಯಾವಾಗ ಪಟ್ಟಿಡ್ಕೊಂಡ್ರು ಇಲ್ಲ ಜಾತಿ ಜನಗಣತಿ ವರದಿಯನ್ನ ಅನುಷ್ಠಾನಕ್ಕೆ ತಂದೇ ತರ್ತೀವಿ ಅಂತ, ಆಗ ಈ ಒಳ ಮೀಸಲಾತಿಯ ವಿಚಾರಗಳು ಮುನ್ನೆಲೆಗೆ ಬರೋದಕ್ಕೆ ಶುರುವಾಯಿತು. ಎಲ್ಲಾ ಸಮುದಾಯಗಳಲ್ಲೂ ಕೂಡ ಒಳ ಮೀಸಲಾತಿಗಳಿದೆ, ಒಳ ಪಂಗಡಗಳಿದೆ, ಅದನ್ನ ಫೈಂಡ್ ಔಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ. ಅಂದ್ರೆ ಇದು ವೈಜ್ಞಾನಿಕವಾಗಿ ಆಗಿಲ್ಲ ಜಾತಿ ಗಣತಿ, ನಾವು ಮಾಡೋದೇ ವೈಜ್ಞಾನಿಕ, ನಾವೇ ಸ್ವತಃ ಹೋಗಿ ಸಮೀಕ್ಷೆ ಮಾಡ್ತೀವಿ ಅಂತ ಬಹುತೇಕ ಎಲ್ಲಾ ಸಮುದಾಯದವರು ಕೂಡ ಈಗ ಮುಂದೆ ಬರೋದಕ್ಕೆ ಶುರುವಾಗಿದ್ದಾರೆ. ಸೊ ಇದಕ್ಕೆಲ್ಲ ನಾಂದಿ ಹಾಡಿದ್ದು ಅಂದ್ರೆ ಜಾತಿ ಜನಗಣತಿ ವರದಿಯನ್ನ ಯಾವಾಗ ಸಿಎಂ ಸಿದ್ದರಾಮಯ್ಯನವರು ಅನುಷ್ಠಾನಕ್ಕೆ ತಂದೇ ತರ್ತೀನಿ ಅಂತ ಅಂದ್ರು, ಆಗಿನಿಂದಲೂ ಕೂಡ ಇಂಥ ಬೆಳವಣಿಗೆಗಳಿಗೆ ರಾಜ್ಯ ಸಾಕ್ಷಿ ಆಗಲೇಬೇಕಾದಂತಹ ಅನಿವಾರ್ಯತೆ ಇದೆ. ಒಟ್ನಲ್ಲಿ ಗೊತ್ತಿಲ್ಲ ಎಷ್ಟು ಜನ ಇದಕ್ಕೆ ಸಹಕಾರ ಕೊಡ್ತಾರೆ, ಜನರ ಒಮ್ಮತ ಏನು. ಈಗ ನಾಯಕರ ಪ್ರತಿಷ್ಠೆಯಾಗಿ ಈ ಮೀಸಲಾತಿಯ ವಿಚಾರ ನಿಂತ್ಕೊಂಡ್ಬಿಟ್ರೆ ಸರಿ ಆಗಲ್ಲ ಅಂತ ಜನರ ಅಭಿಪ್ರಾಯ ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ.
ಹೌದು, ಮನೆ ಮನೆಗೆ ತೆರಳಿ ಇವತ್ತು ಸಮೀಕ್ಷೆಯನ್ನ ಕೂಡ ನಡೆಸ್ತಾರೆ. ಅದರ ಜೊತೆ ಜೊತೆಗೆ ಮೊದಲು ಮನೆಗೆ ಹೋದ್ರೆ ಮನೇಲಿ ಯಾರು ಇಲ್ಲ ಅಂತಂದ್ರೆ ಆಯಾ ಒಂದು ಹಳ್ಳಿಗಳಲ್ಲಿ ಒಂದಷ್ಟು ಮತಗಟ್ಟೆಗಳನ್ನ ಕೂಡ ನಿರ್ಮಾಣ ಮಾಡಬೇಕು ಅನ್ನುವಂತಹ ಟಾರ್ಗೆಟ್ಗಳು ಕೂಡ ಫಿಕ್ಸ್ ಆಗಿದೆ.
ಹೌದು.
ಅಲ್ಲೂ ಕೂಡ ಆಗಿಲ್ಲ ಅಂತಂದ್ರೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು ಅನ್ನುವಂತಹ ಮೆಸೇಜ್ ಪಾಸ್ ಆಗಿದೆ.
ಅಲ್ಲ, ನಂಗೆ ಬಹಳ ಆಶ್ಚರ್ಯ ಆಗೋದು ರಮ್ಯಾ, ಎರಡು ಪ್ರಬಲ ಸಮುದಾಯದವರು ವಿರೋಧ ಮಾಡ್ತಾ ಇರೋದು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೌದು ಹೌದು
ಅದನ್ನ ಎದುರು ಹಾಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.
ಹೌದು,
ಅದರ ಹೊರತಾಗಿ ಈಗ ಬೇರೆ ಬೇರೆ ಜಾತಿಯವರು ಕೂಡ ನಮ್ಮ ಒಳ ಪಂಗಡಗಳು ಏನು ಅದನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ ಅಂತ ಸರ್ವೆಗೆ ಮುಂದಾಗ್ತಿದ್ದಾರೆ.
ರೈಟ್.
ಸೊ ಮುಂದಿನ ಸುದ್ದಿಯತ್ತ ಗಮನ ಕೊಡೋದಾ ಈಗ?
ಶೂರ್. ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಅಧ್ಯಾಯ ಕೂಡ ಶುರುವಾಗ್ತಾ ಇದೆ. ವೀಕ್ಷಕರಿಂದ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಅಭೂತಪೂರ್ವ ಪ್ರತಿಕ್ರಿಯೆಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಒಂದೇ ತಿಂಗಳಲ್ಲಿ ಯಾರು ಊಹಿಸಲಾಗದ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ.
ಸಹಜವಾಗಿ Guarantee News ಗೆ ಒಂದೇ ತಿಂಗಳಲ್ಲಿ ಉತ್ತಮ ರೆಸ್ಪಾನ್ಸ್ ಜನರಿಂದ ವ್ಯಕ್ತವಾಗ್ತಾ ಇದೆ. ಒಂದೇ ತಿಂಗಳಲ್ಲಿ ನಿಮ್ಮ Guarantee News ಜನರ ಮನಗೆದ್ದಿದೆ. ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಲ್ಲೂ ಕೂಡ ಪ್ರತಿ ಅಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನ ತಲುಪುವಲ್ಲೂ ಕೂಡ Guarantee News ಸಕ್ಸಸ್ ಆಗಿದೆ ಅನ್ನೋದು ಬಹಳ ಹೆಮ್ಮೆಯ ವಿಚಾರ. ಶೀಘ್ರದಲ್ಲೇ ನಂಬರ್ 1 ಆಗಲಿದೆ, ಆಗಬೇಕು ಅಂತ ಕೂಡ ಜನ ಹಾರೈಸ್ತಿದ್ದಾರೆ. IPL ನಲ್ಲಿ RCB ಹವಾ, ಮೀಡಿಯಾದಲ್ಲಿ ಈಗ Guarantee News ಹವಾ ದೊಡ್ಡ ಮಟ್ಟದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಏಪ್ರಿಲ್ ಮೊದಲ ವಾರದಲ್ಲೇ ಲೋಕಾರ್ಪಣೆಯಾಗಿತ್ತು Guarantee News. ಸಿಎಂ, ಡಿಸಿಎಂ, ಸಚಿವರು ಸೇರಿ ದಿಗ್ಗಜರು ಬಂದು ಉದ್ಘಾಟನೆ ಮಾಡಿದ್ರು Guarantee News ಅನ್ನ. ಕನ್ನಡ ಮಾಧ್ಯಮ ಲೋಕದಲ್ಲೇ ಹೊಸ ಅಧ್ಯಾಯ ಆ ಮೂಲಕ ಶುರುವಾಗ್ತಾ ಇದೆ ಅನ್ನೋದು ಬಹಳ ಹೆಮ್ಮೆಯ ವಿಚಾರ.
ನಮಸ್ಕಾರ, ನಾನು ನಿಮ್ಮ ಶಿವಸಾಯಿ ಗ್ಯಾರಂಟಿ ನ್ಯೂಸ್
Guarantee News Karnataka ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಸುಮಾರು ಒಂದು ತಿಂಗಳಾಗಿದೆ. ಅದನ್ನು ನಾವು ಕೂಡ ಗಮನಿಸ್ತಾ ಇದ್ದೀವಿ. ಗ್ಯಾರಂಟಿ ನ್ಯೂಸು ಸುದ್ದಿ ಕೊಡೋದ್ರಲ್ಲಿ ಭಾಳ ವಿಶೇಷವಾದಂಥ ಆಸ್ಥೆಯನ್ನು ವಹಿಸ್ತಾ ಇದೆ. ರಾಜಕೀಯ ವಿಶ್ಲೇಷಣೆ, ರಾಜಕೀಯ ಸುದ್ದಿಗಳನ್ನ ಯಾವುದೇ ವೈಭವೀಕರಣ ಇಲ್ದಂಗೆ ಭಾಳ ವ್ಯವಸ್ಥಿತವಾಗಿ ಜನರ ಮನಸ್ಸಿಗೆ ಮುಟ್ಟಿಸುವಂಥ ಕೆಲಸವನ್ನು Guarantee News ಮಾಡ್ತಾ ಇದೆ. ಇದಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಭಾಳ ವಿಶೇಷವಾಗಿ ಅದರ ಒಂದು ವಿಸ್ತಾರತೆ ಭಾಳ ವಿಶಿಷ್ಟವಾಗಿದೆ. ಆ ನಿಟ್ಟಿನಲ್ಲಿ ಗ್ಯಾರಂಟಿ ನ್ಯೂಸ್ಗೆ ಶುಭ ಆಗಲಿ ಅಂತ ನಾನಾದರೂ ಹಾರೈಸ್ತಾ, I love Guarantee News.
ಒಂದು ತಿಂಗಳಿಂದನೂ ಕೂಡ Guarantee News ಚಾನೆಲ್ ಭಾಳ ಅತ್ಯುತ್ತಮವಾಗಿ ಯಾವುದೇ ಒಂದು ರಾಜಕೀಯ ಮತ್ತು ರಾಜಕೀಯ ವ್ಯಕ್ತಿಗಳ ನಾಯಕರ ಪರವಾಗಿಲ್ಲ, ಏನು ಅದರ ತೊಡಕಿದೆ ಎತ್ತಿ ಹಿಡಿಯುವುದರಲ್ಲಿ ಒಂದು ಸಮಾಜದಲ್ಲಿ ನಡೀತಕ್ಕಂಥ ಯಾವುದೇ ಘಟನೆಯನ್ನು ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶ ಕೊಡ್ತಕ್ಕಂಥ ಒಂದು ಗ್ಯಾರಂಟಿ ಚಾನೆಲ್ ಇತ್ತೀಚಿನ ದಿನಗಳಲ್ಲಿ ಭಾಳ ಪ್ರಚಲಿತವಾಗಿದೆ. ಅದಕ್ಕೆ ನಾನು ಮೊದಲನೇದಾಗಿ ಶುಭಾಶಯವನ್ನು ಹೇಳ್ತಿದ್ದೀನಿ.
ಪ್ರೋಗ್ರಾಮ್ ನೋಡ್ತಾ ಇದ್ದೀವಿ ಮ್ಯಾಮ್, ಡೈಲಿ ನೋಡ್ತೀವಿ. ಎಲ್ಲ ಚಾನಲ್ಗಿಂತ ಈ ಚಾನಲ್ ಚೆನ್ನಾಗಿ ಬರುತ್ತೆ. ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಬರುತ್ತೆ. ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲ ನೋಡ್ತಾ ಇರ್ತೀವಲ್ಲ, ಚೆನ್ನಾಗಿ ಬರುತ್ತೆ. ರಾಧಾ ಮ್ಯಾಮ್ ಪ್ರೋಗ್ರಾಮ್ ಚೆನ್ನಾಗಿ ಬರುತ್ತೆ.
ರಾಧಾ ಹಿರೇಗೌಡರ್ ಹಿರಿಯ ಪತ್ರಕರ್ತೆ, ಇವರ ನೇತೃತ್ವದಲ್ಲಿ Guarantee News ತುಂಬ ಚೆನ್ನಾಗಿ ಬರ್ತಾ ಇದೆ, ಅದ್ಭುತವಾಗಿ ಬರ್ತಾ ಇದೆ. ಗ್ರಾಫಿಕ್ಸ್ ಆಯಿತು, ನೋಡಲಿಕ್ಕೆ ಖುಷಿ ಆಗುತ್ತೆ. ಮತ್ತು ರಾಧಾ ಹಿರೇಗೌಡರು ಅವರ ಅನುಭವ ಏನಿದೆ, ಒಂಥರ ಒಳ್ಳೆ ಸುದ್ದಿಗಳನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ ಮತ್ತು ಪರಿಹಾರ ಕೊಡುವಂಥ ಕೆಲಸದಲ್ಲಿ ನಿರತವಾಗಿದೆ. ತುಂಬ ಒಳ್ಳೆ ಚೆನ್ನಾಗಿ ಬರ್ತದೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಶುಭ ಹಾರೈಸ್ತೀನಿ. ಗ್ಯಾರಂಟಿ ನ್ಯೂಸ್ನ ಎಲ್ಲ ತಂಡದವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಮುಂದೆನೂ ಇದೇ ರೀತಿ ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಕೆಲಸ ನಿಟ್ಟಿನಲ್ಲಿ ಮಾಡಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಚೆನ್ನಾಗಿದೆ, ಎಲ್ಲ ಥರದ ನ್ಯೂಸ್ಗಳು ಬರ್ತಿದೆ, ಎಲ್ಲ ಚೆನ್ನಾಗಿದೆ. ರಾಧಾ ಮೇಡಮ್ ಅಂದರೆ ನಮಗಿಷ್ಟ, ಚೆನ್ನಾಗಿ ಅವರು ಮಾತಾಡ್ತಾರೆ, ಅದೆಲ್ಲ ಚೆನ್ನಾಗಿದೆ.
ಈಗೆಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇರ್ತೀರಾ ರೆಗ್ಯುಲರ್ ಆಗಿ?
ಹಾಂ, ಎಲ್ಲ ನ್ಯೂಸು ನೋಡ್ತೀವಿ, ಎಲ್ಲ ರೆಗ್ಯುಲರಾಗಿ ನೋಡ್ತೀವಿ.
Guarantee News Karnataka ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಸುಮಾರು ಒಂದು ತಿಂಗಳಾಗಿದೆ. ಅದನ್ನು ನಾವು ಕೂಡ ಗಮನಿಸ್ತಾ ಇದ್ದೀವಿ. ಗ್ಯಾರಂಟಿ ನ್ಯೂಸು ಸುದ್ದಿ ಕೊಡೋದ್ರಲ್ಲಿ ಭಾಳ ವಿಶೇಷವಾದಂಥ ಆಸ್ಥೆಯನ್ನು ವಹಿಸ್ತಾ ಇದೆ. ರಾಜಕೀಯ ವಿಶ್ಲೇಷಣೆ, ರಾಜಕೀಯ ಸುದ್ದಿಗಳನ್ನ ಯಾವುದೇ ವೈಭವೀಕರಣ ಇಲ್ದಂಗೆ ಭಾಳ ವ್ಯವಸ್ಥಿತವಾಗಿ ಜನರ ಮನಸ್ಸಿಗೆ ಮುಟ್ಟಿಸುವಂಥ ಕೆಲಸವನ್ನು Guarantee News ಮಾಡ್ತಾ ಇದೆ.
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ.